Hello everyone, welcome back to our daily vlog. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಮಯಾಮಿ ಹೋಟೆಲ್ನಲ್ಲಿ ಒಂದು ದಿನ. ಮಯಾಮಿ ಹೋಟೆಲ್ನಲ್ಲಿ ನಾವು ಬೆಳಿಗ್ಗೆ ಎದ್ದ ತಕ್ಷಣವೇ ರೆಡಿಯಾಗಿ ಇವಳು ಕೂಡ ರೆಡಿಯಾದ್ಲು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು Vinmayi, what she eat in a day. So ಏನು ತಿಂತಾಳೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ವಿನ್ಮಯಿ ನಾರ್ಮಲಾಗಿ ಸಿರಾಲ್ ತಿನ್ನೋದಿಲ್ಲ, ಮನೆಯಲ್ಲಿ ನಾವು ಸಿರಾಲ್ ಅಷ್ಟು ಅಭ್ಯಾಸ ಮಾಡಿಲ್ಲ. ಇಲ್ಲಿ ಬಂದ ತಕ್ಷಣವೇ ಸಿರಾಲ್ನ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದಾಳೆ. ಅವಳೇ ನಾನೇ ತಿಂತೀನಿ, ಸ್ಪೂನ್ ಕೊಡು ಅಂತ ಹೇಳ್ಬಿಟ್ಟು ತಿಂತಾ ಇದ್ದಾಳೆ. ಆ ಕಡೆ ಈ ಕಡೆ ನೋಡ್ತಾ ಇದ್ಲು, ತಿನ್ನೋದನ್ನು ಲೇಟ್ ಮಾಡ್ತಾಯಿದ್ಲು. ಸ್ವಲ್ಪ ತಿನ್ನು ಅಂತ ಹೇಳಿದರೆ ಮಮ್ಮಿ ಶ್ ಅಂತ ಹೇಳಿ ಅಂತ ಇದ್ದಾಳೆ. ನೋಡಿ ಎಷ್ಟು ಕ್ಯೂಟಾಗಿ ಅಂತ ಇದ್ದಾಳಲ್ವ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡಾದಮೇಲೆ ಅಲ್ಲೇ ಹೋಟೆಲ್ ಲಾಬಿಯಲ್ಲಿ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾಯಿದ್ರು, ಆಟ ಆಡ್ತಾಯಿದ್ರು. ಇವಳು ಡೋರ್ ಹತ್ರ ಹೋದ ತಕ್ಷಣ ಏನಂದರೆ ಆಟೋಮೆಟಿಕ್ ಡೋರ್ ಆಗಿರೋದ್ರಿಂದ ಓಪನ್ ಆಗ್ತಾಯಿತ್ತು, ಮತ್ತೆ ಹೋಗೋದು ಮತ್ತೆ ಬರೋದು ಆ ರೀತಿ ಮಾಡ್ತಾಯಿದ್ಲು. ಸೆನ್ಸರ್ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಯಾವ್ದಾದ್ರು ಮನುಷ್ಯರು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಡೋರ್ ಓಪನ್ ಆಗುತ್ತೆ. ಇವಳಲ್ಲಿ ಹೋಗಿ ನೋಡ್ತಾ ಇದ್ದಾಳೆ, ನಗ್ತಾ ಇದ್ದಾಳೆ, ಯಾಕಪ್ಪ ಇದು ಡೋರ್ ಓಪನ್ ಆಯಿತು, ಹೇಗೆ ಕ್ಲೋಸ್ ಆಯಿತು ಅಂತ ಮತ್ತೆ ಹೋಗ್ತಾಳೆ ನೋಡಿ, ಚೆಕ್ ಮಾಡ್ತಾಳೆ ನೋಡೋಣ.
Go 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 go.
ಮತ್ತೆ ಹೋದ್ಲು, ಅದು ಡೋರ್ ಓಪನ್ ಆಗಿದ್ದು ನೋಡಿ ಮತ್ತೆ ಚೆಕ್ ಮಾಡ್ತಿದ್ದಾಳೆ, ಯಾರು ಬರ್ತಾ ಇಲ್ವೇ, ಏನಕ್ಕೆ ಓಪನ್ ಆಯಿತು ಡೋರು ಅಂತ. ಮತ್ತೆ ಹೋಗ್ತಾಳ ಇಲ್ವಾ ನೋಡೋಣ. ಮತ್ತೆ ಹೋಗಿ ಓಪನ್ ಮಾಡಿದ್ಲು ಡೋರು. ಮಕ್ಕಳಿಗೆ ಈ ರೀತಿ ಎಲ್ಲ ಫನ್ ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿರುತ್ತಲ್ವ. ನೋಡಿ ಯಾವ ರೀತಿ ತೀಟೆ ಮಾಡ್ತಾಳಂತ. ಇನ್ನು ಹತ್ರ ಹೋಗ್ತಾಳೋ ಇಲ್ವೋ ಗೊತ್ತಿಲ್ಲ, ಮತ್ತೆ ಕ್ಲೋಸ್ ಆಯ್ತದು, ಯಾರು ಬಂದಿಲ್ಲ ಅಂತ. ಮತ್ತೆ ಹತ್ರ ಹೋಗ್ತಾ ಇದ್ದಾಳೆ.
దా చాలు దా.
ವಿನ್ಮಯಿ ಸ್ವಲ್ಪ ತೀಟೆ ಜಾಸ್ತಿ, ಲಿವಿಯೋ ಕಂಪೇರ್ ಮಾಡಿದ್ರೆ ಲಿವಿಯೋ ಮೆಲ್ಲಕ್ಕೆ ತೀಟೆ ಮಾಡ್ತಾನೆ, ಇವಳು ಎಲ್ರಿಗೂ ಕಾಣಿಸೋ ರೀತಿ ತೀಟೆ ಮಾಡ್ತಾಳೆ.
She's just
ಇವನಿಲ್ಲೇ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಐಸ್ ಕ್ರೀಮ್ ತುಂಬ ಇಷ್ಟ ಆಯಿತು ಅವನಿಗೆ, ಅದನ್ನು ಮತ್ತು ಜ್ಯೂಸ್ ಕೂಡ ತುಂಬ ಇಷ್ಟ ಆಯಿತು. ಜ್ಯೂಸ್ ಕುಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಈಗ ಅಲ್ಲಿ ಡೋರ್ ಹತ್ರ ಕೆಲಸ ಮುಗೀತು ಅನಿಸುತ್ತೆ, ಈ ಕಡೆ ಬಂದು ಹತ್ತುತ್ತಾ ಇದ್ದಾಳೆ. ಇಬ್ಬರು ಮಕ್ಕಳು ಆಟ ಆಡ್ತಾರೆ.
అక్కడికి డోర్ ఆటోమేటిక్ కదా, వెళ్ళి వెళ్ళి నిలబడుతుంది.
ನಿಮ್ಗೇನಾದರೂ ಹೋಟೆಲ್ನಲ್ಲಿ ಬುಕ್ಕಿಂಗ್ ಮಾಡಬೇಕಂತ ಹೇಳಿದ್ರೆ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಬೋದು. ತುಂಬ ಕಡಿಮೆ ಪ್ರೈಸಲ್ಲಿ ಇಲ್ಲಿ ಸಿಗುತ್ತೆ. ಒನ್ ಡೇಗೆ $200 ಆ ರೀತಿ ಇತ್ತು. ನೆಕ್ಸ್ಟು ಸೀಸನ್ ಮೇಲೆ ಡಿಪೆಂಡು, ಸೀಸನಲ್ಲಿ ವೈಸ್ ಬಂದರೆ $500ವರೆಗೂ ರೀಚ್ ಆಗುತ್ತೆ ಪರ್ ಡೇ. ಈ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇರುವಂಥ ಪಿಕ್ಚರ್ ಬಂದು ಇಂಡಿಯನ್ಸ್ ಕ್ಯಾಪ್ಚರ್ ಮಾಡಿರೋದು, ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದಾರಲ್ವ, ಅದನ್ನು ಡಿಸ್ಪ್ಲೇಗೆ ಇಟ್ಟಿದ್ದಾರೆ ಹೋಟೆಲ್ನಲ್ಲಿ. ಇನ್ನು ನನ್ನ ಮಕ್ಕಳು ಆ ಕಡೆ ಈ ಕಡೆ ಆಟಾಡ್ತಾಯಿದ್ರು, ಹತ್ತೋದು ಇಳಿಯೋದು, ಚೇರನ್ನು ಎಳೆಯೋದು ಅದೆಲ್ಲ ಮಾಡ್ತಾಯಿದ್ರು. ಅವ್ರಿಗೆ ಈ ದೊಡ್ಡ ಚೇರ್ನ ಕುತ್ಕೊಂಡು ಈ ರೀತಿ ರೊಟೇಟ್ ಮಾಡೋದು, ಬೀಳಿಸ್ತಾರೇನೋ ಅನ್ನಿಸ್ತಾ ಇತ್ತು. ಕಂಪ್ಲೀಟಾಗಿ ರೊಟೇಟ್ ಆಗ್ತಾಯಿದೆ. ನನಗೆ ಭಯ ಆಗ್ತೈತೆ ಎಲ್ಲಿ ಬೀಳಿಸ್ಬಿಡ್ತಾರೋ ಅಂತ.
ಫುಲ್ ಆಟ ಆಡಿದ್ರು. ಇದಾದಮೇಲೆ ಹೊರಗಡೆ ಕೂಡ ಹೋಟೆಲ್ ಮುಂದೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಾರ್ಮಲಾಗಿ ಈ ಹೋಟೆಲ್ನ ಡೆಕೋರೇಟಿವ್ ಮಾಡಿರೋ ಐಟಮ್ಸ್ಗಳೆಲ್ಲ ವೆರಿ ಲೆಸ್ ಪ್ರೈಸು, ಕಾಸ್ಟ್ ಕಟ್ಟಿಂಗ್ಗೆ ತುಂಬ ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಡೆಕೋರೇಟ್ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಈವನ್ ರೆಂಟೆಡ್ ಬೈಕ್ಗಳು ಕೂಡ ಇದೆ, ಬೇಕಂತ ಹೇಳಿದ್ರೆ ತೊಗೊಳ್ಬೋದು. ಅವ್ರ ಜೊತೆ ನಾನು ಕೂಡ ಸ್ವಲ್ಪ ಹೊತ್ತು ಈ ರೀತಿ 360 ಡಿಗ್ರಿ ಟರ್ನ್ ಆಗುತ್ತೆ ಚೇರು, ಫುಲ್ ರೊಟೇಟ್ ಮಾಡ್ತಾಯಿದ್ರು. ಅದರಲ್ಲಿ ವಿನ್ನು, ನಾನು, ಲಿವಿಯೋ ಎಲ್ಲರೂ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಮಯಾಮಿ ಹೋಟೆಲ್ ಒಳಗಡೆ ಆಡಾದಮೇಲೆ ಹೊರಗಡೆ ಹೋದರು. ಹೊರಗಡೆ ಕೂಡ ಸ್ವಲ್ಪ ಹೊತ್ತು ಡಿಸ್ಕವರ್ ಮಾಡ್ತಾಯಿದ್ರು. ಇಲ್ಲಿ ಒಂದು ಬುದ್ಧನ ವಿಗ್ರಹನ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಮ್ಮ ಲಿವಿಯೋ ಅಂತೂ ಎಲ್ಲ ಕಡೆ ಹೋಗಿ ಚೆಕ್ ಮಾಡ್ತಾಯಿದ್ದ ಯಾವ ರೀತಿ ಇದೆ ಏನು ಅಂತ. ಇವನ್ ಫೋಟೋಸ್ ಕೂಡ ತೊಗೊಳ್ಬೋದು, ಅಷ್ಟು ಬ್ಯೂಟಿಫುಲ್ಲಾಗಿ ಡೆಕೋರೇಟ್ ಮಾಡಿದ್ದಾರೆ. ನಮ್ಮ ಇನ್ನೂ ಕೂಡ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ನೋಡ್ತಾಯಿದ್ಲು, ಏನೇನಿದೆ ಯಾವ ರೀತಿ ಇದೆ ಅಂತ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಬುದ್ಧನ ವಿಗ್ರಹ ನೋಡ್ತಾ ಇದ್ರೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಕಾಮಾಗಿರಬೇಕು ಅಂತ ಎಷ್ಟು ಖುಷಿಯಿಂದ ಅನಿಸುತ್ತಲ್ವ. ನನಗಂತೂ ಬುದ್ಧನ ವಿಗ್ರಹ ನೋಡಿದಾಗಲೆಲ್ಲ ಇದೇ ರೀತಿ ಅನಿಸುತ್ತೆ. ನೆಕ್ಸ್ಟ್ ಈಗ ನೋಡ್ತಾ ಇರೋದು ನೀವು ಹೋಟೆಲ್ ಎಂಟ್ರೆನ್ಸು. ಮಕ್ಕಳು ಮತ್ತೆ ಡೋರ್ ಓಪನ್ ಮಾಡೋದು, ಡೋರ್ ಕ್ಲೋಸ್ ಮಾಡೋದು ಆ ರೀತಿ ಮಾಡ್ತಾಯಿದ್ರು. ನಮ್ಮ ಇನ್ನೂ ನೋಡ್ತಾ ಇದ್ಲು ಆ ಕಡೆ ಏನು ಮಾಡ್ತಾಯಿದ್ದಾನೆ ಇವನು, ಹೋಗೋದಾ ಬೇಡವಾ ಒಳಗಡೆ ಅಂತ, ಒಳಗಡೆ ಹೋದರೆ ಮತ್ತೆ ಬರೋದು ಆಗುತ್ತೋ ಇಲ್ವೋ ಅಂತ. ಸೊ ಇದೆಲ್ಲ ಆದಮೇಲೆ ನಾವು ಮತ್ತೆ ಹೋಟೆಲ್ ಮೇನ್ ಎಂಟ್ರೆನ್ಸಿಂದ ನಮ್ಮ ರೂಮ್ ಕಡೆಗೆ ಹೊರಟ್ವಿ. ನಾವಿರೋದು 7th floor ಇರೋದ್ರಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗಬೇಕು. ಊಟ ಮಾಡೋದಕ್ಕೆ, ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅರ್ಧ ಗಂಟೆ ನಡ್ಕೊಂಡು ಬಂದು ನಡ್ಕೊಂಡು ಹೋಗಬೇಕು, ಅಷ್ಟು ದೂರ ಇದೆ. ಆದರೂ ಸ್ವಲ್ಪ ಫನ್ ಅಂತ ಅನಿಸುತ್ತೆ. ಈಗ ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ಅವರು ಎಲ್ಲ ಕ್ರಿಸ್ಮಸ್ಗೆ ಡೆಕೋರೇಟ್ ಮಾಡಿದ್ದಾರೆ. ನಾವು ಇಲ್ಲಿಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ವಾಪಸ್ ಈಗ ರೂಮ್ಗೆ ಹೋಗ್ತಾಯಿದ್ದೀವಿ. ರೂಮಲ್ಲಿ ಅಡುಗೆ ಮಾಡಬೇಕು, ಲಂಚಿಗೆ ಏನಾದರೂ ಮಾಡಿಕೊಂಡು ತಿನ್ಕೊಂಡು ಸಿಟಿನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇನ್ನೂ ಆ ಕಡೆ ಹೋಗೋದು ಈ ಕಡೆ ಹೋಗೋದೆಲ್ಲ ಮಾಡ್ತಾಯಿದ್ದಾಳೆ. ನೀವೀಗ ವಾಲಲ್ಲಿ ನೋಡ್ತಾ ಇರೋದು ಮಯಾಮಿಯಲ್ಲಿ ಮುರಾಲ್ ಆರ್ಟ್ಸ್ಗಳನ್ನು ಮಾಡಿದರು, ಅದನ್ನು ಅವರು ವಾಲಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಇನ್ನು ರೂಮಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದರಲ್ಲಿ ಅವನು ಮೈಕೆಲ್ಲ ತೆಗೆದು ಇದು ಮಾಡ್ತಾಯಿದ್ದಾನೆ. ಈ ಮೈಕ್ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ 5000ಗೆ ಬಂತು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.